Sir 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 Valmiki ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ.
ಏನೋ ಕೇಳಿ ಕೇಳಿ ಜಲ್ದಿ.
ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದ್ರೆ, ಆ ಕಾಲದಲ್ಲಿ ಇವರು ಎಂತವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರ್ಲಿಲ್ಲ, ಇಡಿ ಬರ್ಲಿಲ್ಲ, ಈಗ ಯಾಕೆ ಬಂದಿದ್ದಾರೆ? ನಾವು SIT ಮುಂದಕ್ಕೆ ತನಿಖೆ ಮಾಡಿಸ್ತಾ ಇದ್ದೀವಿ, ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲನೂ ಅಂತ ತೋರಿಸ್ಲಿಕ್ಕೆ ಹೇಳಿದ್ದರು. ಮುಚ್ಚಾಕಿರಲ್ವ ಅವರು? ಗೋವಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು? ಅದರಲ್ಲಿ ಸುಮಾರು
160 ಕೋಟಿ 4 ಲಕ್ಷ 4 ಲಕ್ಷ
60 ಕೋಟಿ ನುಂಗಾಕಿರೋರು ಯಾರು? ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ ನಲ್ಲಿ 47 ಕೋಟಿ 10 ಲಕ್ಷ ತಿಂದು ಜೈಲ್ಗೆ ಹೋಗಿರೋರು ಯಾವ ಪಾರ್ಟಿ? ಅದು ಹೇಳ್ಬೇಕಾ ಬೇಡ?
3 ಕೋಟಿ ಅಕೌಂಟ್.
ಮುಚ್ಚಾಕ್ಲಿಕ್ಕೆ ಮಾಡಿರೋದು. ತನಿಖೆ ನಡೀತಾ ಇದೆ. ಮುಚ್ಚಾಕ ಪ್ರಶ್ನೆ ಬಂತಪ್ಪ.
ಸರ್, ವಿಜಯೇಂದ್ರ ಹೇಳಿದಾರೆ, ಬೆದರಿಕೆ ತಂತ್ರ ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದಾರೆ ಸರ್. ಬೆದರಿಸ್ತಾ ಇದ್ದಾರೆ ಸಿಎಂ, ನಮ್ಗೆ ಏನ್ ಬೇಕಿದ್ರೆ ತನಿಖೆ
ಎದುರಿಸ್ತಾ ಇದ್ದಾರೆ.
ಏನು ಬೆದರಿಸೋದು ಏನಿಲ್ಲಪ್ಪ, ಫ್ಯಾಕ್ಟ್ಸ್ನ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತುಸ್ಥಿತಿಯನ್ನ ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪಾದು ಅವರು ಸುಳ್ಳು ಆರೋಪ ಮಾಡಿದ್ರು ಮಾಡ್ಕೋಬೇಕು. ಯಾಕೆ ಈಗ ವೀರಯ್ಯ ಅನ್ನೋರು ಜೈಲ್ಗೆ ಹೋಗಿದ್ದಾರೆ ಅಲ್ವಾ? ಶಂಕರಪ್ಪ ಅಂತ MD ಜೈಲ್ಗೆ ಹೋಗಿದ್ದಾರೆ, 47 ಕೋಟಿ. ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಅದ್ಯಾಕ್ರಿ ಪ್ರಸ್ತಾಪ ಮಾಡಲಿಲ್ಲ? ನೀನು ಹೇಳಪ್ಪ, ಅದ್ಯಾಕೆ ಮಾಡ್ಲಿಲ್ಲ? ಅದು ಸಾರ್ವಜನಿಕರ ದುಡ್ಡಲ್ಲ, ಜನರ ದುಡ್ಡಲ್ಲ, ತೆರಿಗೆ ಹಣ ಅಲ್ವೇನಪ್ಪ ಅದು? ಯಾಕೆ ಮಾಡ್ಲಿಲ್ಲ ವಿರೋಧ ಪಕ್ಷವಾಗಿ?
Sir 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 Valmiki ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ.
ಏನೋ ಕೇಳಿ ಕೇಳಿ ಜಲ್ದಿ.
ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ.
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದ್ರೆ, ಆ ಕಾಲದಲ್ಲಿ ಇವರು ಎಂತವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರ್ಲಿಲ್ಲ, ಇಡಿ ಬರ್ಲಿಲ್ಲ, ಈಗ ಯಾಕೆ ಬಂದಿದ್ದಾರೆ?
ನಾವು SIT ಮುಂದೆ ತನಿಖೆ ಮಾಡಿಸ್ತಾ ಇದ್ದೀವಿ. ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲ ಅಂತ ತೋರಿಸ್ಲಿಕ್ಕೆ ಹೇಳಿದ್ದು. ಮುಚ್ಚಾಕಿರಲ್ವ ಅವರು? ಗೋಧಿ ಅಭಿವೃದ್ಧಿ ನಿಗಮ ಮಾಡಿದವರು ಯಾರು? ಅದರಲ್ಲಿ ಸುಮಾರು
160 ಅರವತ್ತು ಅರವತ್ತು ಕೋಟಿ 4 ಲಕ್ಷ 4 ಲಕ್ಷ
60 ಕೋಟಿ ನುಂಗಾಕಿರೋರು ಯಾರು? ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ ನಲ್ಲಿ 47 ಕೋಟಿ 10 ಲಕ್ಷ ತಿಂದು ಜೈಲ್ಗೆ ಹೋಗಿರೋರು ಯಾವ ಪಾರ್ಟಿ? ಅದು ಹೇಳ್ಬೇಕಾ ಬೇಡ?
3 ಕೋಟಿ ಅಕೌಂಟ್.
ಮುಚ್ಚಾಕ್ಲಿಕ್ಕೆ ಮಾಡಿರೋದು. ತನಿಖೆ ನಡೀತಾ ಇದೆ. ಮುಚ್ಚಾಕ ಪ್ರಶ್ನೆ ಬಂತಪ್ಪ.
ಸರ್, ವಿಜಯೇಂದ್ರ ಹೇಳಿದಾರೆ ಬೆದರಿಕೆ ತಂತ್ರ ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದಾರೆ ಸರ್. ಬೆದರಿಸ್ತಾ ಇದ್ದಾರೆ ಸಿಎಂ, ನಮ್ಗೆ ಏನ್ ಬೇಕಿದ್ರೆ ತನಿಖೆ
ಎದುರಿಸ್ತಾ ಇದ್ದಾರೆ.
ಏನು ಬೆದರಿಸೋದು ಏನಿಲ್ಲಪ್ಪ, ಫ್ಯಾಕ್ಟ್ಸ್ನ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತುಸ್ಥಿತಿಯನ್ನ ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪದು. ಅವರು ಸುಳ್ಳು ಆರೋಪ ಮಾಡಿದ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.